Hi friends, welcome to my YouTube blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನೀನೇ ನೀವೇನಾದರೂ ಹೊಸದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಯಾಕೆ ಅಂತಂದರೆ ನಾನೇನಾದರೂ ಹೊಸದಾಗಿ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತಾ ಅಂತ ಹೇಳ್ತಾ ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನಾವೆಲ್ಲ ಪ್ರತಿ ವರ್ಷವೂ ಮನೆ ದೇವ್ರಿಗೆ ಹೋಗ್ತೀವಿ. ಆದರೆ ಹೋದ ವರ್ಷ ಹೋದಕ್ಕೆ ಈ ವರ್ಷನೇ ನಾವು ಮನೆ ದೇವ್ರಿಗೆ ಹೋಗ್ತಾ ಇರೋದು. ನಮ್ಮ ಮನೆ ದೇವ್ರು ಬಂದು ಮಳವಳ್ಳಿ ಹತ್ರ ಬನ್ನೂರಲ್ಲಿ ಇರೋದು, ಕೇತುಪುರ ಅಂತ ಒಂದು ಹಳ್ಳಿ. ಅಲ್ಲಿ ಒಂದು ಬೆಟ್ಟ ಇದೆ. ಆ ಬೆಟ್ಟದ ಮೇಲೆ ಹತ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗಬೇಕು. ಫ್ಯಾಮಿಲಿ ಎಲ್ಲ ಸೇರಿದ್ರೇ ಒಂದು ಖುಷಿ. ಅದ್ರಲ್ಲಿ ಅವ್ರ ಜೊತೆ ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ ಅಂದರೆ ಇನ್ನೂ ಖುಷಿ ಆಗುತ್ತೆ. ಇದ್ರ ನಡುವೆ ಮ್ಯೂಸಿಕ್ಕು, ನನ್ನ ಮಗ ಡ್ಯಾನ್ಸ್ ಕೂಡ ಆಡ್ತಿದ್ದ. ಅವನಿಗೆ ಕುರಿ ಅಂದರೆ ಇಷ್ಟ. ಆಮೇಲೆ ನಾವು ಬೆಟ್ಟದ ಹತ್ರ ಬಂದ್ವಿ. ಬೆಟ್ಟ ನೋಡ್ತಾ ಇದ್ರೆ, ಅಂದರೆ ಬೆಟ್ಟ ನೋಡ್ತಾರೆ ಎಷ್ಟೊತ್ತಿಗೆ ಹತ್ವಿ ಅಂತ ಅನ್ನಿಸ್ತಾ ಇತ್ತು. ಆ ಬೆಟ್ಟದ ಕೆಳಗೆ ಬಂದು ನಾವು ಈ ಥರ ಫೋಟೋಗಳನ್ನ ತೊಗೊಳ್ತಾ ಇದ್ವಿ. ಈಗ ಗಂಗೆ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಗಂಗೆ ಪೂಜೆ ಮಾಡೋದು ಅಂದರೆ ನಮ್ಮ ದೇವಸ್ಥಾನದಿಂದ ಒಂದು ಕಿಲೋಮೀಟ್ರ್ ದೂರ ಆಗುತ್ತೆ. ಗಂಗೆ ಪೂಜೆನೂ ಆಯಿತು. ಬೆಟ್ಟ ಹತ್ತೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬೆಟ್ಟ ಹತ್ತಾದ್ಮೇಲೆ ದೇವಸ್ಥಾನ ರೀಚ್ ಆದ್ವಿ. ದೇವಸ್ಥಾನದಲ್ಲಿ ಒಂದು ಪ್ರಶಾಂತತೆ ಮತ್ತು ನೆಮ್ಮದಿ ಕೊಡುವಂಥ ಜಾಗ ದೇವಸ್ಥಾನ. ಇಲ್ಲೇ ಅಂತಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋದರೂ ಹಾಗೇನೆ ಅನಿಸೋದು. ಇದು ಗ ಬಂದು ಗಂಡು ದೇವ್ರ ದೇವಸ್ಥಾನ, ಮಲ್ಲಿಕಾರ್ಜುನ ಸ್ವಾಮಿ ಅಂತ ಅಂದ್ಬಿಟ್ಟು ಬೆಟ್ಟದ ಮೇಲ್ಗಡೆ ಇದ್ದಾರೆ. ಒಂದು ಮೆಟ್ಲು ಬಂದು ಒಂದು ಐನೂರ ಉತ್ಸವನ ಯಾವ ವರ್ಷವೂ ನೋಡಿಲ್ಲ. ನಮ್ಮ ಅದೃಷ್ಟಕ್ಕೆ ಈ ವರ್ಷ ನಾವು ದೇವ್ರ ಉತ್ಸವ ನೋಡಿ ದೇವಸ್ಥಾನಕ್ಕೆ ಪ್ರಸಾದನ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಅಷ್ಟರಲ್ಲಿ ನಮ್ಮ ಆಂಟಿ, ನಮ್ಮಮ್ಮ ಎಲ್ಲ ಸೇರಿ ದೇವರಿಗೆ ಪ್ರ ನೈವೇದ್ಯಕ್ಕೆ ಅಂದ್ಬಿಟ್ಟು ಪ್ರಸಾದ ರೆಡಿ ಮಾಡ್ಕೊತಾಯಿದ್ರು. ಅವ್ರು ಬಂದು ಪುರೋಹಿತರು. ಎಲ್ಲ ಸೇರಿ ಪ್ರಸಾದ ರೆಡಿ ಮಾಡ್ಕೊಂಡಾದಮೇಲೆ ದೇವ್ರ ದರ್ಶನಕ್ಕೆ ಹೋದ್ವಿ. ದೇವ್ರ ದರ್ಶನ ಅಂತೂ ತುಂಬ ಅಚ್ಚುಕಟ್ಟಾಗಾಯಿತು. ಆಮೇಲೆ ನಮ್ಮದು ಒಂದು ಅಂದರೆ ಬೆಟ್ಟದ ಮೇಲೆ ಹೋಗಿದ್ವಲ್ಲ, ಅದ್ರ ಖುಷಿಗೆ ನಾವೊಂದು ಕೆಲವೊಂದು ಫೋಟೋಸ್ನ ತೊಗೊಂಡ್ವಿ. ಫ್ಯಾಮಿಲಿ ಎಲ್ಲ ಹೋಗಿದ್ದೀವಿ ಅಂದ್ಬಿಟ್ಟು ಎಲ್ಲ ತೊಗೊಂಡಾದ್ಮೇಲೆ ಬೆಟ್ಟನ ಇಳೀತಾ ಇದ್ವಿ. ಬೆಟ್ಟನ ಇಳಿದಾದ್ಮೇಲೆ ಪೂಜೆ ಎಲ್ಲ ಮುಗಿಸಾದ್ಮೇಲೆ ದೇವ್ರ ಪ್ರಸಾದ ಅಂತ ಅಂದ್ಬಿಟ್ಟು ನಾವು ಅಡುಗೆ ಮಾಡಿಸಿದ್ವಿ. ಕೇಸರಿ ಬಾತು ಮತ್ತು ಪಲಾವ್ ಮಾಡಿಸಿದ್ವಿ. ಅದನ್ನು ನಾವು ತಿಂದು ನೆಕ್ಸ್ಟು ಹೆಣ್ದೇವ್ರ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಹೆಣ್ದೇವ್ರ ದೇವಸ್ಥಾನ ಬಂದು ಸೋಸಲೆಯಲ್ಲಿ ಇರೋದು, ಸ್ವಾಸ್ಲಿ ಅಂತಾರೆ, ಆದರೂ ಊರು ಬಂದು ಸೋಸಲೆ ಅಂತ ಅಂದ್ಬಿಟ್ಟು ಹೆಣ್ದೇವ್ರ ದೇವಸ್ಥಾನಕ್ಕೂ ಹೋದ್ವಿ. ಇದು ಬಂದು ಹೊನ್ನಲಮ್ಮ ದೇವಿ. ಹೊನ್ನಲಮ್ಮ ದೇವಿ ಬಂದು ಶಕ್ತಿ ದೇವತೆ ಅಂತ ಕೇಳಿದ್ದೀನಿ. ಏನೇ ಅಂದ್ಕೊಂಡ್ರು ಬೇಗ ಇತ್ಯರ್ಥ ಆಗತ್ತಂತೆ. ಅದೆಲ್ಲ ಮುಗಿಸಾದ್ಮೇಲೆ ಆರು ಗಂಟೆಗೆ ದೇವಸ್ಥಾನ ಬಿಟ್ವಿ. ನಾವು ಮನೆಗೆ ಹೋಗೋದಕ್ಕೆ ಕತ್ಲೆನೇ ಆಗಿಬಿಟ್ಟಿತ್ತು.
ಆಲ್ರೆಡಿ ಅಂದರೆ ಆರು ಗಂಟೆ ಮೇಲೆ ನಾವು ಹೆಣ್ದೇವ್ರ ದೇವಸ್ಥಾನ ಬಿಡೋದ್ರಿಂದ ನಾವು ಮನೆಗೆ ಒಂದು ಏಳು ಗಂಟೆ ಎಂಟು ಗಂಟೆ ಆ ಥರ ಆಗಿಬಿಟ್ಟು ಎಂಟು ಗಂಟೆ ಆಗಿಬಿಟ್ಟಿತ್ತು. ಫೈನಲಿ ಮನೆಗೆ ರೀಚ್ ಆದ್ವಿ. ಇವತ್ತಿನ ಬ್ಲಾಗ್ ಹೀಗಿತ್ತು.